Okay, Appu fine. Ready ready, ಒಳಗಡೆ ಒಳಗಡೆ ಸೆಕೆಂಡ್ ಬಂದ್ರೆ ಬೇಗ ಬೇಗ ಪಾಪ. Ready ready ready, take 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 take. ಏ ಜಿಮ್ಮಿ, ಅಪ್ಪೋಗ ಜಿಮ್ಮಿ. ಏ ಇಲ್ಲಿಂದ ಮೇಲೆ ಹೋಗ್ಬಿಡ್ರ ಜಿಮ್ಮಿ, ಓಕೆನಾ? ರೆಡಿ ಅಮ್ಮ, ಟೇಕ್. ಏ ಇಲ್ಲಿಂದ ಮೇಲೆ ಹೋಗ್ಬಿಡು. ರೆಡಿ. ಏ ಸ್ವಲ್ಪ ಪ್ಯಾನ್ ರೈಟ್. ಏ ಯಾರೋ ಡ್ರೋನ್ ಪ್ಯಾನ್ ರೈಟ್ ಮಾಡಿ ಸ್ವಲ್ಪ. ಪ್ಯಾನ್ ರೈಟ್, ಪ್ಯಾನ್ ರೈಟ್. ಹಾ, ಪ್ಯಾನ್ ರೈಟ್. ರೆಡಿ ರೆಡಿ, ಸಾಕು. ಏ ಸ್ವಲ್ಪ ನೀನ್ ಈ ಕಡೆ ಬರೋ. ಏ ಕ್ಯೂ ಕ್ಯೂ ಸ್ವಲ್ಪ ಈ ಕಡೆ ಬಾ, ಕ್ಯೂ ಈ ಕಡೆ ಬಾ. ಹಾ ಸಾಕು ಬಿಡು, ಸಾಕು ಬಿಡು. ಹಾ ಓಕೆ ಓಕೆ ಅಮ್ಮ, ರೆಡಿ ರೆಡಿ, ಕ್ಯಾಮರಾ ರೆಡಿ. ಹಾ ಬಾಗಿಲು ತೆಗೀರ, ಆಕ್ಷನ್. ಬನ್ನಿ ಎಲ್ಲ ಕಳಿಸಿ ಒಬ್ಬೊಬ್ಬರನ್ನ. ಹಾ ಕೆಲವು ಪ್ರೊಟೆಸ್ಟ್ ಮಾಡಿ ಓಡಿ ಬಂದ್ರೆ ಕೆಲವರು ಕೆಲವು ಕ್ಯೂ ಕ್ಯೂ ಬನ್ರ, ಕ್ಯೂ ತಗೊಳ್ಳಿ. ಏ ಕ್ಯೂ ನಿಂತ್ಕೊಳ್ಳಿ, ಕ್ಯೂ ಕ್ಯೂ ಬನ್ರ. ಏ ಕ್ಯೂ ಬನ್ರ ಒಂದೇ ಸಲ. ಏ ಕ್ಯೂ ಬನ್ರ ಕೆಲವರು. ಹಾ ಹೋಗ್ಲಿ ಹೋಗ್ಲಿ, ಕೆಲವರು ಹೋಗ್ತಾ ಇರಮ್ಮ, ನೀವು ಹೋಗ್ತಾ ಇರಿ ಹೋಗ್ತಾ ಇರಿ. Up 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 Jimmy up. Down ಬನ್ನಿ. Tilt up tilt up tilt up tilt up. ಅಪ್ಪ ಬಿಡಿ, ಥಿಯೇಟರ್ಗೆ ಹೋಗ್ಬಿಡಿ, ಥಿಯೇಟರ್ಗೆ. Turn left. Cut it cut it cut it. Okay ಅಮ್ಮ, ಚೆನ್ನಾಗಿ ಮಾಡಿದ್ರಿ ಎಲ್ಲ. ಬಟ್ ಏನಂದ್ರೆ ಕೇಳಲ್ಲ ಅಲ್ಲ, ಎಲ್ರು ಇಲ್ಲೇ ಬಂದ್ಬಿಟ್ರಿ ನೀವು. ಕೆಲವರು ಕ್ಯೂ ನಿಂತ್ಕೊಬೇಕಾಗಿತ್ತು, ಕೆಲವರು ಕ್ಯೂಗ್ ಹೋಗ್ಬೇಕು, ಎಲ್ಲ ಇಲ್ಲೇ ಬಂದ್ಬಿಟ್ರಿ ನೀವು. ಅಲ್ಲಪ್ಪ, ಪ್ರೊಟೆಸ್ಟ್ ಮಾಡೋರು ಎಷ್ಟು ಜನ ಹೇಳು? ಪ್ರೊಟೆಸ್ಟ್ ಮಾಡೋರು ಎಷ್ಟು ಜನ? ನೀವು ಇಷ್ಟು ಜನ ಅಂತೀರಾ ನೋಡ, ಎಲ್ಲ ಎಲ್ಲ ಇಲ್ಲೇ ಬಂದ್ಬಿಡ್ತೀರಾ. ಏ ಲೈನಿಗೆ ಬಂದು ಸೇರ್ಕೊಬೇಕು, ಈ ಲೈನ್ ಇದೆಯಲ್ಲ.
ಹುಡುಗರುಗಳು ಬಂದ್ರ, ಹುಡುಗರುಗಳು ಕರೀರಿ, ಹುಡುಗರುಗಳು. ಓಕೆನಾ? ಒಳಗಡೆ Ready Krishna, take time.
Ready ready, ಒಂದು ನಿಮಿಷ ಸರ್. ಬನ್ನಿ ಬನ್ನಿ ದೇವ.
ರೆಡಿನಾ? ರೆಡಿ ಮಾ, ready. Take take take, field clear. ಎಲ್ಲ ಬಂದ್ಬಿಡಿ ಬಂದ್ಬಿಡಿ.
ಏ ಏ ಎಲ್ಲರೂ ಕೇಳಿಸ್ಕೊಳ್ಳಿ, ಪ್ರೊಟೆಸ್ಟ್ಗೆ ಇನ್ ಮಿಕ್ದವ್ರು ಟಿಕೆಟ್ ಹತ್ರ ಹೋಗ್ಬೇಕು, ಇನ್ ಮಿಕ್ದವ್ರು ನಡ್ಕೊಂಡು ಹಂಗೆ ಹೋಗ್ಬೇಕು ಮನೆಗೆ.
ಓಕೆನಾ?
ನೋಡ್ಕೊಳ್ಳಿ.
ರೆಡಿ, ಟೇಕ್, ರೆಡಿ ಮಾ, ರೆಡಿ ರೆಡಿ ಮಾ, ready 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 ready. Jagadish ready ready, maintain ಮಾಡ್ಕೊಳ್ಳಿ. ರೆಡಿ, ಕ್ಯಾಮ್ರಾ, ಹಾ, ಫ್ರಂಟ್ ಡೌನ್, ಆಕ್ಷನ್. ಬನ್ನಿ
ಏ
ಬನ್ನಿ, ಧಿಕ್ಕಾರ ಧಿಕ್ಕಾರ ಕೂಗಿ ಬನ್ನಿ, ಧಿಕ್ಕಾರ ಧಿಕ್ಕಾರ ಕೂಗಿ ಧಿಕ್ಕಾರ ಬನ್ನಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಆ ಕಡೆ ತಿರ್ಕೊಳ್ಳಿ, ಆ ಕಡೆ ತಿರ್ಕೊಳ್ಳಿ, ಗೇಟ್ ಕಡೆ, ಗೇಟ್ ಕಡೆ ತಿರ್ಕೊಳ್ಳಿ, ಗೇಟ್ ಕಡೆ. ಹಾ, ನೀವೆಲ್ಲ ತಿರ್ಕೊಳ್ಳಿ. ಪಿನ್ ಡೌನ್ ಬ್ಯಾಕ್. ಎಲ್ಲ ಹೋಗ್ಬಿಡ್ರಿ ನೀವೆಲ್ಲ, ಲೇಡೀಸ್ ಎಲ್ಲ ಹಾ ಹೋಗ್ಬಿಡಿ ಹೋಗ್ಬಿಡಿ, ಲೇಡೀಸ್ ಎಲ್ಲ ಹೋಗ್ರಿ, ಲೇಡೀಸ್ ಎಲ್ಲ ಹೋಗ್ರಿ. ಹಂಗೆ ಹತ್ತೋಗಿ ಹತ್ತ, ಹಂಗೆ ಫುಲ್ ಬ್ಯಾಕ್ ಹೋಗಮ್ಮ, full back, Jimmy back, Jimmy back, full back,
ಕೂತ್ಕೊಳ್ರಿ.
full up, full up, full up, full up. ಕಡೆ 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 ಕಡೆ. ಏನ್ ಗೊತ್ತಾ ಪ್ರಾಬ್ಲಮ್? ನೀವೆಲ್ಲ ಕ್ಯಾಮ್ರಾ ಮುಖ ತೋರಿಸ್ಕೊಂಡು ಎಲ್ಲ ಈಗ ಬಂದು ಕುತ್ಕೊಂಡ್ಬಿಡ್ತೀರಾ.
ಹಾ ಹಂಗೆ ಕೂತ್ಕೊಳ್ಳಿ.
ಅಲ್ಲಪ್ಪ, ನೀವು ಕ್ಯಾಮ್ರಾ ಕೊಟ್ರೆ ಕ್ಯಾಮ್ರಾ ಮೇಲೆಲ್ಲ ಇದೆ, ಓಕೆನಾ? ಬರೀ ಈ ಕ್ಯಾಮ್ರಾ ಅಲ್ಲ, ಈ ಕ್ಯಾಮ್ರಾ ಅಲ್ಲೆಲ್ಲ ಪ್ಯಾನ್ ಆಗ್ತಾ ಇರುತ್ತೆ. ಅರ್ಥ ಆಯ್ತೇನ್ರ? ಬನ್ನಿ, ಎದ್ದೇಳಿ ಎದ್ದೇಳಿ ಅಮ್ಮ. ನೋಡಿ, ನೀವು ಎಲ್ಲಿ ಬರ್ಬೇಕು ಗೊತ್ತಾ? ಬ್ಯಾಕ್ ಹೋಗ್ರಿ, ಬ್ಯಾಕ್ ಹೋಗಿ, ಬ್ಯಾಕ್ ಹೋಗ್ರ, ಹೇಳ್ತೀನಿ, ಬ್ಯಾಕ್ ಹೋಗ್ರ, ಬ್ಯಾಕ್ ಹೋಗ್ರ.
ಎರಡು ಸಲ ನಿಮ್ಗೆ ಜಾಗ ಅಲ್ಲೇ ತೋರಿಸಿದೆ.
ಹಾ, ಬನ್ನಿ, ಬ್ಯಾಕ್ ಹೋಗಿ ನೋಡಿ, ಬನ್ನಿ ಬನ್ನಿ, ಬ್ಯಾಕ್ ಹೋಗಿ, ಬ್ಯಾಕ್ ಹೋಗ್ರು.
ಏ ಹೋಗ, ಕೂತ್ಕೊಳ್ಳ ಕೂತ್ಕೊಳ್ಳ ಇಲ್ಲಿ.
ಹೋಗ್ರು ನೋಡಿ, ಪೊಸಿಷನ್ ನೋಡು ನೋಡ, ಇರೋಣ ನೋಡಿ, ಇರೋ ಇರೋ ಇರೋ, ಬರ ಇಲ್ಲಿ ನೋಡ, ನಿಮ್ ಪೊಸಿಷನ್ ಇದು.
ಏ ಹಿಂದೆ ಬರೋ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೂತ್ಕೊಳ್ರ ಕೂತ್ಕೊಳ್ರ ಕೂತ್ಕೊಳ್ರ.
ಕೂತ್ಕೊಳ್ಳ.
ನೋಡಿ, ಇಷ್ಟೇ ಇಷ್ಟೇ ನೋಡಿ, ಇಷ್ಟೇ ಜನ ಇಷ್ಟೇ ಜನ ಗಲಾಟೆ ಮಾಡ್ಬೇಕು. ಏ ನೀವ್ ಬನ್ರಿ, ಯಾಕ್ರಿ ನೀವು? ನೋಡಿ, ಮಿಕ್ಕಿದವರೆಲ್ಲ ಲೇಡೀಸ್ ಎಲ್ಲ ಗೊತ್ತಾಗ್ಲಿ. ಏ ಕೇಳಿಸ್ಕೊಳ್ರಿ, ಏ ಹೂನಪ್ಪ, ನೀವ್ ಹಿಂಗೆ ಇರ್ಬೇಕು. ನೀವೆಲ್ಲ ಕ್ಯಾಮ್ರಾ ಕಡೆ ತಿರ್ಕೊಂಡ್ಬಿಡ್ತೀರಾ ನೀವು. ಇಲ್ಲೇ ಕೂತ್ಕೊಂಡು ಎಲ್ಲಾ ಕಡೆ ಗಲಾಟೆ ಮಾಡ್ತಾ ಇರ್ಬೇಕು. ಇಲ್ಲಿ ಕೂತ್ಕೊಂಡು ಮಿಕ್ಕಿದ್ರೆಲ್ಲ ಹೋಗ್ಬೇಕು, ಮಿಕ್ಕಿದ್ರೆಲ್ಲ ಇದು ಕ್ಯೂಗೆ ಆ ಕಡೆ ಈ ಕಡೆ ಜಾಯಿನ್ ಆಗ್ಬೇಕು. ಓಕೆನಾ? ಅರ್ಥ ಆಯ್ತಾ? ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ನಾವು ಟಾಪ್ ಆಂಗಲ್ ಕ್ಯಾಮ್ರಾ ಇಲ್ಲಿ ಬರುತ್ತೆ.
ಏ ಆಮೇಲೆ ಏ ನೋಡ್ರಪ್ಪ, ನೀವು ಹೋಯ್ ಇವರೆಲ್ಲ ಇಲ್ಲಿ ಬಂದ್ರಲ್ವಾ, ನೀವೆಲ್ಲ ಒಳಗಡೆ ಹೋಗ್ತಾ ಇರ್ಬೇಕು ಥಿಯೇಟರ್ ಒಳಗಡೆ.
ಕುತ್ಕೊಳ್ಳಿ ಒಂದ್ ನಿಮಿಷ.
ಕಳಿಸಿ ನೀವು, ನೀವು ಕಳಿಸಿ ಅವ್ರನ್ನೆಲ್ಲ ಹೋಗ್ತಿದ್ದಾಗ ಅವ್ನು ಕಳಿಸಿ, ಇವ್ರನ್ನು ಕಳಿಸಿ. ಓಕೆನಾ? ಇಲ್ಲೊಬ್ರು ನಿಂತ್ಕೊಂಡು ನೀವು ಇವ್ರನ್ನೆಲ್ಲ ಕಳಿಸಿ ಒಳಗಡೆ. ಇಲ್ಲ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀರಾ ನೀವು. ಓಕೆನಾ? ಬನ್ರ ಒಳಗಡೆ ಹೋಗ್ರ, ಒಳಗಡೆ ಹೋಗ್ತಾ ಹೋಗಿ ಹೋಗಿ ಒಳಗಡೆ ಹೋಗಿ. ಏ ಇವರೆಲ್ಲ ಎಲ್ಲಿ ಬಂದ್ರ? ಎಲ್ಲ ಬಂದ್ರ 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 ಎಲ್ಲ ಎದ್ದೇಳಿ ಬಂದ್ರ. ಏ ಎಲ್ಲ ಎದ್ದೇಳ್ರ ಬಂದ್ರ. ಇನ್ನೆಷ್ಟೊತ್ತು ಹೇಳ್ಕೊಡ್ತೀರಾ? ಹೇಳಾಗ್ತಲ್ಲ. ಬನ್ನಿ ಎಲ್ಲ ಒಳಗಡೆ ಬನ್ನಿ, ಬಂದ್ರ ಬನ್ನಿ ಒಳಗಡೆ ಬನ್ನಿ. ಏ ಏ ಬರ ಇಲ್ಲ, ಅವನು ಯಾರು ಅದು? ಫಸ್ಟ್ ಬರ್ತಾನೆ ಎಲ್ಲ ಶಾರ್ಟ್ಗೂ ಅವನು. ಇವನು ಯಾರು ಅವನು? ಏ ವೈಟ್ ಶರ್ಟ್ ಬರ ಇಲ್ಲಿ, ಬರ ಇಲ್ಲಿ. ಎಲ್ಲ ಶರ್ಟ್ ಫಸ್ಟ್ ನಕ್ಕೊಂಡು ಕಿರ್ಚ್ಕೊಂಡೆ ಬರ್ತಾನೆ. ಫಸ್ಟ್ ಶರ್ಟ್ ನೀನೇ ತಾನೇ ಬರ್ತೀಯ ಎಲ್ಲದಕ್ಕೂ, ನಕ್ಕೊಂಡು ಯಾಕೆ ಬರ್ತೀಯಾ? ಹಾ ಮತ್ತೆ ಬರ್ತೀಯ ಎಲ್ಲ ಶರ್ಟ್ಗೂ. ಬಂದ್ಬಿಡು ನೀನು, ಬಂದ್ಬಿಡು ನೀನು, ಬಂದ್ಬಿಡು. ಬಾ ಬಾ, ಹೋಗಿ ಎಲ್ಲ ಒಳಗಡೆ ಹೋಗಿ, ಹೋಗಿ ಹೋಗ್ರ ಹೋಗ್ರ ಹೋಗಿ ಒಳಗಡೆ ಹೋಗಿ, ಒಳಗಡೆ ಹೋಗ್ರ, ಹೋಗಿ ಎಲ್ಲ ಒಳಗಡೆ ಹೋಗಿ. ಏ ಹೋದ್ರ ಆಮೇಲೆ ಒಳಗಡೆ ಜಾಗ ಇದೆ, ಹೋಗಿ ಎಲ್ಲ ಒಟ್ಟಿಗೆ ಬಂದ್ಬಿಡ್ತೀರ ನೀವು ಇವರೇ. ಆಮೇಲೆ ಎಲ್ಲ ಒಟ್ಟಿಗೆ ಹಂಗ್ ಬರಲ್ಲ, ಥಿಯೇಟರ್ ಇಂದ ಬರ್ಬೇಕು ಅಂದ್ರೆ ಬ್ಯಾಚ್ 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 ಬರ್ತಾರೆ. ಎಲ್ಲ ಒಟ್ಟಿಗೆ ಗುಂಪಾಗಿ ಓಡ್ ಬಂದ್ಬಿಡಲ್ಲ ಅದು. ಥಿಯೇಟರ್ ಇಂದ ಹೊರಗೆ ಬರ್ಬೇಕು ಅಂದ್ರೆ ಬರ್ಬೇಕು. ನೋಡಿ ಒಂದ್ ನಿಮಿಷ. ಹೇ ಹೋಗ ಹಿಂದೆ, ಹೇ ಒಳಗಡೆ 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 ಹೋಗ್ರಪ್ಪ. ನೀ ಒಂಚೂರು ಬ್ಯಾಕ್ ಹೋಗ್ಬಿಡಮ್ಮ, ಇನ್ ಸ್ವಲ್ಪ ವೈಡ್ ಹೋಗು. ಇನ್ನು ಹೋಗಿ ಹೋಗಿ, up up up, tilt up tilt up, turn left. ಏ ಇನ್ನು ಮೇಲೆ ಹೋಗಮ್ಮ, ಇನ್ನು ಅಪ್ ಹೋಗಿ ಹೋಗಿ. ಅಷ್ಟೇನಾ?
ಹೋಗಿ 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 ಹೋಗಿ, ಇನ್ನು ಹೋಗಿ, ಬ್ಯಾಕ್ ಹೋಗಿ, ಬ್ಯಾಕ್ ಹೋಗಿ, ಇನ್ನು ಹೋಗಿ. ರೆಡಿ ರೆಡಿ ಮಾ, ready ready, take start camera, action. ಬನ್ನಿ, ಆಕ್ಷನ್
ಆಕ್ಷನ್ ಎಲ್ಲ ಬನ್ನಿ,
ಆಕ್ಷನ್.
ಬನ್ನಿ.
ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ರು.